ರೇಣವ, ರೇಣವ, ಸುಸ್ಲವ, ಸುಸ್ಲವ, ಬರ್ರಿ ಚಿಗವ್ರ, ಬರ್ರಿ ಒಳಗೆ ಬನ್ನಿವ. ಅದು ನಿಮ್ಮ ಮಾನಸಿ ಅದಾಳಲ್ಲ, ಹೊಲಕ್ಕೆ ಬರ್ತಾನಂದಿದ್ಲ, ಅದಕ್ಕೆ ಬರ್ತಾಳ ಅಂತ ಕೇಳಾಕ ಬನ್ನಿವ. ನಮ್ಮದು ಮಳಿಗೆ ಭಾಳ ಕಳೆ ಬಂದೈತಿ, ಅದಕ್ಕೆ ಒಂದಿಟ್ಟು ಕಳೆ ತೆಗೆದ್ರಾತು ಅಂತ ಭತ್ತದಾಗ ಭತ್ತ ಹಾಕ್ಯವಲ್ಲ, ಹ್ಞೂ ಇದು ನೆಟ್ಟಿ ಭತ್ತ ಹಚ್ಚವ, ಅದ್ರೊಳಗೆ ಕಳೆ ಬಂದೈತವ. ಅದಕ್ಕೆ ಒಂದಿಟ್ಟು ಕಳೆ ತೆಗೆದ್ಬಿಟ್ರೆ ಅದು ಹಿಂದಾಗಡೆ ಭತ್ತ ಇದನ್ನ ಮಾಡಕ್ಕೆ ಚಲೋ ಆಕೈತಿ. ಅದಕ್ಕೆ ಒಂದಿಟ್ಟು ಬರ್ತಾನಂತಂದಿದ್ಲವ, ಏನು ಬರ್ತಾಳ ಏನು ಮಾಡ್ತಾ ಅಂತ ಕೇಳಾಕ ನಾನು ಮನೆ ಮಠ ಬನ್ನಿ. ನಮ್ಮ ಮಾನಸ ಒಂದೇಳ್ರಿ. ಮಾನ್ಸವ, ಮಾನ್ಸವ, ಏನಿವ ಯವ್ವ ಚಿಗವ್, ನೀವು ಹೊಲಕ್ಕೆ ಹೋಗ್ತೀನಂದಿದ್ದೇನ? ಹ್ಞೂ ಬೇ ಚಿಗವ, ಆತ್ರಿ, ಇನ್ನೇನು ಊಟದ ಗಂಟು ಕಟ್ಕೊಂಡು ಬುತ್ತಿ ಕಟ್ಕೊಂಡು ಬಂದ ಬಿಡ್ತಾನ್ರಿ. ಯಾವ ಹೊಲಕ್ಕೆ ಬರ್ರಿ? ಇಲ್ಲಿ ರಂಗ್ಯಾಗಿನ ಬರ್ಲ, ಮ್ಯಾಗಿನ ಗದ್ದಿ ಬರ್ರ? ಯಾವ ತಂಗಿ, ಇಲ್ಲೇ ರಂಗ್ಯಾಗಿನ ಗದ್ದಿಗೆ ಬಾರವ. ಮ್ಯಾಗಿನ ಗದ್ದೆಯಾಗ ಏನಿಲ್ಲ, ಅದು ಕಂಡ್ಲೆ ಮಾಡಿದ್ದು, ಅದನ್ನ ಅವ್ರ ಮಾಡ್ಕೋತಾರ. ಇಲ್ಲೇ ರಂಗ್ಯಾಗಿನ ನಮ್ದು ಏನೈತಲ್ಲ, ಅದ ಒಂದು 4 ಎಕರೆ, ಹ್ಞೂ ಅದ್ರಾಗ ಮಾಡಕತ್ತೀವಿ. ಬಾ, ಮತ್ತು ಕಳೆ ತೆಗಿದೈತಿ, ನಿಟ್ಟಿ ಬತ್ತ ಹಚ್ಚವಲ್ಲ ಅದ್ರಾಗ. ಮತ್ತು ನೀರು ಐತಿ ನೋಡುವ, ಮೊಣಕಾಲು ಮಟ ನೀರು, ನೀರಾಗ ಮತ್ತು ಇದನ್ನ ಮಾಡೋದು ಕಳೆ ತೆಗಿಯೋದು. ಮತ್ತು ನೀ ಹಿಂದಾಗಡೆ ಇಲ್ಲ, ಮತ್ತು ನೀರಾಗಿತ್ತು ಇಲ್ಲ ಚಿಗವ, ಆಗ ಹೇಳ್ಬೇಕಲ್ಲ ಅಂತ ಅನ್ಬೇಡವ. ಮತ್ತು ಈಗ ಹೇಳಿ ಕರ್ಕೊಂಡು ಹೋಗತ್ತಾನೆ, ನೀ ಬರ್ದ್ರ ಮತ್ತೆ ಯಾರ್ದಾರ ಬೇರೆದವ್ರನ್ನ ಕರ್ಕೊಂಡ್ ಬರ್ತಾನೆ. ಅಯ್ಯ ಚಿಗವ, ಇಲ್ಲಿ ತಗೋ, ನಾ ಬರ್ತೀನಿ. ಮತ್ತು ಒಂದು ದಿನದ ಕೂಲಿ ಎಷ್ಟು ಚಿಗವ? ನೋಡುವ, ನಾವು ಮುಂಜಾನಿಂದ ಸಂಚಾನ ಮಾಡ್ರ 70 ರೂಪಾಯಿ ಕೊಡ್ತೀವಿ. ಏನು ಹೇಳತ್ತಿ ಚಿಗವ, ಮುಂಜಾನಿಂದ ಸಂಚಾನ ಮಾಡೋದು 70 ರೂಪಾಯಿನ? ಒಂದು 100 ರೂಪಾಯಿ ಮಾಡ್ಕೋ ಚಿಗವ, ನನಗೂ ಅಟ್ ನಿಗ್ರ ಐತಿ, ಮತ್ತು ಮನ್ಯಾಗನು ಭಾಳ ಹುಡುಗಿಗೇನು ಸಾಲಿ ಕಲಿಯತ್ತಾಳ, ಖರ್ಚು ಭಾಳ ಐತಿ. ಯಾಕ್ಲೆ ಹಂಗಂತಿ? ಏನು ನಾ ಕೊಡೋದಿಲ್ಲ ನಿನಗೆ? ನೋಡು, ಹೊಲಕ್ಕೆ ಅದು ಏನು ಹೋಗ್ಬೇಡ, ಅದು ಇಂಥ ಮಳ್ಯಾಗ ನೀವು ಹೊಲಕ್ಕೆ ಹೋದೆ ಅಂದ್ರೆ ಕಸಾರಿಕೆ ಬರ್ತೈತಿ, ಯಾರು ನೋಡಾರು ಚಿಗವ್ರ? ಆಕೇನು ಹೊಲಕ್ಕೆ ಬರೋದಿಲ್ಲ, ನಾ ಕಳ್ಸಲ್ ತಗೋರಿ. ಏನಾರ ಇದ್ರ ನಂದ ಕೊಡ್ತೇನೆ ನಾ, ರೊಕ್ಕ ಪಕ್ಕ ಬೇಕಂದ್ರೆ. ಯಾಕ್ಲೆ ನನ್ನ ಪಗಾರ ಬರ್ತೈತಿ ಗಂಡ ಸತ್ತದ್ದು, ಅದನ್ನು ನಿನಗೆ ಕೊಡ್ತೇನೆ ತಗೋ. ಮತ್ತು ನಿನ್ನ ಮಗಳದೂ ಬ್ಯಾಂಕ್ನಾಗ ಇಟ್ಟಿಲ್ಲ, ತರ್ದು ಬಡ್ಡಿ ಬರ್ತೈತಿ, ಸಾಕಟ್ರ ಜೀವನ ನಡ್ಸ್ಕೊಂತ ಹೋಗುದ. ದುಡಿದ ಮಾಡ್ಬೇಕನ್ನೋದು ಏನೈತಿ ನಿನಗೆ? ಏನೇನು ಬ್ಯಾರೆದಾರ ಮನ್ಯಾಗ ಅದೇನ, ಅಣ್ಣನ ಮನ್ಯಾಗ ಅದಿ? ನೋಡಿಕಿನ ಅತ್ತಿನ ಎಷ್ಟು ಸೊಕ್ಕಿದ್ದಿತ್ತು, ಹೊಕ್ಕಳ ಹೋಗ್ಬೇಕಲ್ಲ ತಂತ ಮಾಡ್ಕೋತಾಳ. ಅಲ್ಲ, ಆಕಿಗೆ ಹೋಗ್ಬೇಡ ಅನ್ನತ್ತಾಳ. ಮನೆಗೆಲ್ಲ ರೇಷನ್ ಹಂಗೆ ಬರ್ತತನ, ಅಟ್ಟೂಕು ರೊಕ್ಕ ಕೊಡ್ಬೇಕು, ಎಲ್ಲಾರು ಕುಂತಿಂದ ಹೆಂಗೆ? ನಮ್ಮ ಮನೆಗಿನ ಹೊರ ಎಲ್ಲ ಮಾಡ್ಕೋತಾನೆ, ಈಗ ಹೋದ್ರೆ ಆಗೋದಿಲ್ಲನ? ಅತ್ತಿ, ಆಕಿ ಮಾನ್ಸವ ಹೋಗ್ಕನ ಅನ್ನತ್ತಾಳು, ನೀವು ಯಾಕೆ ಬೇಡ ಅಂತೀರಿ? ಮಾನ್ಸವ, ನಾನು ಊಟದ ಗಂಟು ಕಟ್ಟಿಟ್ಟನವ, ಹೋಗು. ಮತ್ತು ಹೆಚ್ಚಿಗವ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನ ಇದ್ರಿ ಕಕಿರಿ? ಏನಿಲ್ಲವ ಏನವ, 10 ಗಂಟೆಗೆ ಬರೋದು, 5 ಗಂಟೆಗೆ ಅಂದ್ರೆ ಬಿಟ್ಟು ಬಿಡ್ತಾವೆ ನಾವು. ಮಂದಿಗತೆ 6 7 ಮಾಡಿದ್ರವ ಕರೆಕ್ಟ್ ನಮ್ಮ ಟೈಮಿಂಗ್ 10ರಿಂದ 5. ಈಗ ಮತ್ತೆ 9 ಆತು, ಅದಕ್ಕೆ ಕರಿಯಾಕಂತ ಬನ್ನಿ. ಮತ್ತು ಊಟ ಪಾಟ ಮಾಡಿ ರೊಟ್ಟಿ ತಿಂದ ರೊಟ್ಟಿ ಕಟ್ಕೊಂಡು ಬಂದ್ಬಿಟ್ಲಂದ್ರೆ ಮುಗಿತತ್ತ. ಮಧ್ಯಾಹ್ನ ಊಟಕ್ಕೊಂದು ತಾಸು ಬಿಡ್ತಾವೆ, ಊಟ ಮಾಡಿ ಅಲ್ಲೇ ಮಾತಾಡ್ಕೊಂತ ಕುಂದಿರ್ತಾರೆ ಹೆಣ್ಮಕ್ಳೆಲ್ಲ, ಎಲ್ಲ ಅಡ್ಗೆ ತಿನ್ಕೊಂತ ಆತ ತಿಂದಾಗಡೆ ಸಂಜೆಕಂದ್ರೆ ಬಂದ್ಬಿಡ್ತಾವೆ. ಏನು ಹಂಗೆ ಮಳಿ ಪಳಿ ಏನಿಲ್ಲ ಈಗ. ನೀರು ಮತ್ತು ಭತ್ತಕ್ಕೆ ನೀರು ಬಿಡ್ಬೇಕಲ್ಲ, ನೀರು ಬಿಟ್ಟಿರ್ತೇವೆ, ಅದ್ರಾಗ ರೊಜ್ಜಿಗೆಗ ಆಟೋ ಕಳೆ ತೆಗಿದಂತ ಏನು ಅಷ್ಟನ ನೋಡ್ರಿ. ನಿಮ್ಮ ಅತ್ತಿ ಬ್ಯಾಡ ಅನ್ನತ್ತಾಳವ, ಬ್ಯಾಡಾರ್ ಬಿಡ್ರಿ, ನಾವು ಬೇರೆದಾರು ಹೇಳ್ಕೊತವು. ಮತ್ತು ಈಕಿ ಮೇಲೆ ಭರೋಸೆ ಇಟ್ಕೊಂಡು ಕುಂತ ಹಿಂದಾಗಡೆ ನಾಳೆ ಹೊಲಕ್ಕೆ ಆಗೋ ಬರ್ಲಿಲ್ಲ, ನನ್ನ ಗಂಡ ನನ್ನ ತೊಗೊಂಡು ಹೊಡಿತಾನ. ಇಲ್ರಿ, ನಾ ಬರ್ತೇನೆ ತಗೋರಿ, ನೀವು ಹೋಗಿರಿ. ನಾ ರೊಟ್ಟಿ ಕಟ್ಟಿದ್ದಲ್ಲ ವೈನಿ? ಹ್ಞೂ ರೊಟ್ಟಿ ಕಟ್ಟಿದ್ದೀನಿ, ಮತ್ತು ಅದಕ್ಕೆ ಕಟ್ಟಿದ್ದೇನೆ ತಗೋ. ಹ್ಞೂ ಆತ್ರಿ, ನೀವು ಹೋಗ್ರಿ ಚಿಗೋ, ನಾ ಬರ್ತೇನೆ. ಹ್ಞೂನವ. ಅಲ್ಲ ಮಗಳ, ತಿಳಿಗಿಲಿ ಕೆಟ್ಟತನ ಇಂಥ ರಪ್ಪ ರಪ್ಪ ಮಳ್ಯಾಗ ತಂಪು ಸಾಕಷ್ಟು ಐತಿ. ಯವ್ವ ಹೋಗಿ ನೆಗಡಿ ಪಗಡಿ ಬಂದ್ರೆ ಯಾರು ನೋಡಾರವ್ವ? ದವಾಖಾನೆ ಖರ್ಚು ಹಾಕಕ್ಕೂ ರೊಕ್ಕ ಬೇಕಾಕತಿ. ಅದಕ್ಕೆ ಹೇಳ್ತಾನೆ ನನ್ನ ಮಗಳ, ಮಳೆಗಾಲ ಇಲ್ದಾಗ ಹೋಗ್ಬೇಕಾರ. ಯವ್ವ ನಿನಗಿದೆಲ್ಲ ಹೊಲದ ಬಗ್ಗೆ ಹರಿದಿಲ್ಲ, ಓದಿದಾಕಿದಿ ಇನ್ನು ನನ್ನ ಮಗಳ ಸೆಕೆಂಡ್ ಇಯರ್ ಸಾಲಾಗೈತಿ, ಎಲ್ಲಾರ ಹೊಲಗಿ ಪಲಿಗ್ಯಾರ ಇಲ್ಲ ಅಂಗನವಾಡಿಗ್ಯಾರ ಅರ್ಜಿ ಹಾಕಯ್ಯವ, ಎಲ್ಲಾರ ಬಂತಂದ್ರೆ ಹೋಗುವಂತೆ. ಹ್ಞೂ ಅತ್ತಿ ಹೋಗುವ ಬಿಡ್ರಿ, ನಮ್ಮ ಮನ್ಯಾಗ ಏನು ಹೊರ ಇಡೋದಿಲ್ಲ ಆಕಿಗೆ. ನೋಡ್ರಿ, ಬೆಳಗ್ಗೆ 4 ಗಂಟೆದಾಗ ಎದ್ದು ಆ ಮನೆ ಎಲ್ಲ ಕಸ ಹೊಡೆದು, ಮನೆ ಇದ್ದದನ್ನೆಲ್ಲ ಒರೆಸ್ಕೊಂಡು ಸಾರಿಸ್ಕೊಂಡು, ಬಾಗಿಲಕ್ಕೆ ರಂಗೋಲಿ ಹಾಕಿ, ಬಳಸೋ ನೀರೆಲ್ಲ ಹೊತ್ತು ತುಂಬಿನಿ. ಮತ್ತು ಇದು ಜಳಕ ಮಾಡಿ ಎಲ್ಲ ನಾನು ನನ್ನ ಗಂಡನು ನೀವು ಅರ್ಬಿ ಒಗೆದು ಹಾಕಿ ಬನ್ನಿ. ಮತ್ತೀಗ ರೊಟ್ಟಿ ಮಾಡೀನಿ, ಪಲ್ಯ ಕುಂಬಳಕಾಯಿ ಪಲ್ಯ ಮಾಡಿ ರೊಟ್ಟಿ ಬಡ್ದನು, ಅನ್ನ ಮಾಡಿ ಸಾರಷ್ಟು ಮಾಡ್ಬೇಕ್ರಿ ನಾ. ಈಗ ಎಲ್ಲಾರು ಬಿಸಿ ಬಿಸಿ ರೊಟ್ಟಿ ತಿಂದು ಹೋಕ್ಕಾರ, ತಂಗಳ ಇತ್ತು. ಮತ್ತು ಅದನ್ನ ರೊಟ್ಟಿ ತಿಂದು ತಿಂದು ಅನ್ನ ಉಂಡು ಬಿಡ್ತಾರು. ಅದಕ್ಕೆ ಅನ್ನ ಮಾಡಿಲ್ಲ ನಾನು. ಅದಷ್ಟು ಆತಂದ್ರೆ ಅನ್ನ ಮಾಡ್ತಾನೆ ರೀ. ಕೇಡ್ ಯಾಕೆ ಮಾಡೋದು? ಅನ್ನ ಪನ್ನ ಕೇಡ್ ಮಾಡೋದಿಲ್ಲ ನಾ. ಇಷ್ಟೆಲ್ಲ ಕೆಲಸ ನೀ ಯಾಕೆ ಒಬ್ಬಾಕೆ ಮಾಡ್ತಿ? ಇಬ್ಬರು ಕೂಡಿ ಮಾಡಿರಲ್ಲ, ಯಾರು ಬೇಡ ಅಂತಾರ? ನಂಗೆ ಮಾನ್ಸೋಗ್ ಹಚ್ಚಕ್ಕಾಗಲ್ರಿ. ಆಕೆ ಹೊಲಕ್ಕೆ ಹೋಗ್ಕನಂತಾಳ, ಹೋಗ್ಲಿ ಬಿಡ್ರಿ. ಆಕಿದು ಮಗಳ ಖರ್ಚು. ನಿನ್ನೆ ಅವ್ರ ಅಣ್ಣನ 1,000 ರೂಪಾಯಿ ಕೇಳಿ ಈಕಿ ಜ್ಯೋತಿ ಅವ್ರ ಮಾಮನ ಕೊಡ್ಲೇ ಇಲ್ಲ. ಅವ್ರ ಮಾವ ಇತ್ಲಾಗೇನು ಗಿಡ ಹಚ್ಚನ ಅಂತ ಬೈದ. ಮತ್ತೆ ಹಂಗಾಕೈತಿ. ಅವರು ಅವ್ರಕ್ಕೆ ಅವ್ರಿಗೆ ಕಡೆ ಇದ್ದು ಅಂದ್ರೆ ಯಾವ್ದು ನಿಗ್ರ ಬರುದಿಲ್ಲ. ನಾ ಕೊಟ್ನಿ, ಮತ್ತೆ ಹಿಂಗಾಕತ್ರಲ್ಲ. ವೈನಿ, ಇರ್ಲಿ ಬಿಡ್ರಿ, ನಾ ಹೊಂಟೇನಿ. ಯವ್ವ, ನೀ ಸುಮ್ಮ ಇದ್ದು ಬಿಡ್ಬೆ. ಮತ್ತೆ ನೀ ಕೊಡ್ತೀಯ ನನ್ನ ಖರ್ಚಿಗೆ ರೊಕ್ಕ? ಮಾಡೋದು ಮಾಡಿ ಇಟ್ಬಿಟ್ಟಿದ್ದಾರೆ. ಈಗ ಈಗ ನನ್ನ ಮೇಲೆ ಇದನ್ನ ಮಾಡ್ತಾರೆ. ನಾ ಏನು ಮಾಡೀನವ್ವ? ನೀ ಏನು ಮಾಡ್ತೀವಿ? ಅದಾನಲ್ಲ ಅನ್ನ ಭೂಪ. ಹಾಂ, ರೊಕ್ಕ ಸಿಗ್ತದಂತೇಳಿ ಹೋಗಿ ಮುದುಕಕ್ಕೆ ಗಂಟು ಹಾಕಿದ. ಮುದುಕ್ ಹೇಳ್ದಕ್ಕೆ ಅದ ಮನಿನೂ ಬಿಟ್ಟು ಹೋದ. ಎಲ್ಲಿ ಹೋಗ್ಯಾನ ಏನೋ ಅಂತ ಪತ್ತೇನೂ ಇಲ್ಲ. ಹುಡುಕಂದ್ರೆ ನಾ ಯಾಕೆ ಹುಡುಕ್ಲಿ ನಿನ್ನ ಗಂಡನ? ಬಾಯಿಗೆ ಬಂದಾಗ ಮಾತಾಡ್ಯಾರ, ಹುಡ್ಕೊಂಡು ಹೋಗಂತಾನ. ಮತ್ತೆ ನೀ ಎಲ್ಲಿ ಹೋಗ್ಲಿ? ಹಿಂಗೆ ಮಾಡ್ತಾನಿವ. ಇವತ್ತು ಹೊಲಕ್ಕೆ ಹೋಗಿ ಬರ್ತೇನೆ. ಅದೇ 800 ರೂಪಾಯಿ ಬರ್ತೈತಲ್ಲ, ತೊಗೊಂಡ ನಾನು ಅಲ್ಲಿ ಬೆಂಗಳೂರು ಕಡೆ ಹೋಗ್ತೇನೆ. ಹೋಗಿ ನೋಡ್ತೇನೆ, ಅಲ್ಲಿ ಎಲ್ಲಿ ನಮ್ಮ ಮನೆಗಳ ಕಡೆ ಅದಾನ, ಏನು ಮಾಡ್ಯಾನ ಅಂತ ಎಲ್ಲ ಹುಡುಕ್ತೇನೆ. ಹುಡುಕಿ ಪತ್ತೆ ಹಚ್ಚಿ ತೀರ್ತಾನ ಅವ್ನು. ಅವ್ನ ಮಗಳಿಗೆ ಎಷ್ಟು ಖರ್ಚು ಬರ್ತೈತಿ, ಅವ್ನ ಸಾಲಿ ಖರ್ಚು ಏನೇನು ಏನೇನು ಮಾಡ್ತಾನ, ಅದನ್ನೆಲ್ಲ ಕೊಟ್ಟ ತೀರ್ನು. ಅದನ್ನ ಮಾಡೇ ಬಿಡ್ತಾನೆ. ಈಗ ಇವತ್ತೊಂದಿನ ಹೊಲಕ್ಕೆ ಹೋಗಿ ಬರ್ತಾನೆ. ನೀ ಸುಮ್ಮನೆ ಇದ್ಬಿಡು. ನನ್ನ ಸಂಬಂಧ ನೀ ಬೈಸ್ಕೊಳಕ್ ಹೋಗ್ಬೇಡ ಅಷ್ಟೇ. ಏನಾರ ಮಾಡ್ಕೊತ ಹಾಳಾಗಿ ಹೋಗ್ರಿ. ನೀನು ಚೊಲಕ್ ನಾ ಹೇಳಿ ನನಗೆ ಬರ್ತಾ. ಹ್ಞೂ, ಈಕೆ ಹೊಲಕ್ಕೆ ಹೋಗ್ಲಿಲ್ಲ ಅಂದ್ರೆ ನಾನು 1,000 ರೂಪಾಯಿ 100 ರೂಪಾಯಿ ಬಡ್ಡಿ ಹಾಕಿ ಕೊಡಾರ ಯಾರು? 1,000 ರೂಪಾಯಿ ಕೊಟ್ಟು ನಿನ್ನೆ ಈಕೆ ಮಗಳಿಗೆ ಕಂಪ್ಯೂಟರ್ ಕ್ಲಾಸಿಗೆ ಅಂತೆ. ಈಗ ಹಂಗೆ ಬರ್ತತನ ಎಲ್ಲ? ಹಾಂ, ಅಕ್ಕವರಿ ಪಕ್ಕದಾಳಿಕಿ ಬಿಡ್ತಾರ ಬಾ. 1,000 ರೂಪಾಯಿ 100 ರೂಪಾಯಿ ಬಡ್ಡಿ ಹಾಕಿ ಕೊಡ್ದ ಬಿಡುದಿಲ್ಲ. ತಂಗಳದ ಅನ್ನ ಐತಿ, ನಿನ್ನಿದು ತನ್ನಿ ಸಾರು ಐತಿ, ಅದನ್ನ ಬಿಸಿ ಮಾಡಿ ಇಡ್ತಾನು, ತಿಂತಾಳಿಕ್ಕು. ನಾನು ತಿಂದು ಎಲ್ಲ ಗಟ್ಟಕ್ಕೆ ಇನ್ನು ಏನು ಚೆಲ್ಲೋದಿಲ್ಲ ಅದನ್ನೇನು. ಎಲ್ಲಾರು ತಿಂದು ಗಟ್ಟಿಯಾಗಿ ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ತಿಂದ್ಬಿಟ್ರೆ ಇದಾಕತಿ. ಮಧ್ಯಾಹ್ನ ಒಂದು ಈಟ ಅಕ್ಕಿ ಹಾಕಿ, ಅಕ್ಕಿ ತೊಳೆದು ರೇಷನ್ ಅಕ್ಕಿ ಅದಾವು, ಅವ್ನೇನು ಕೇಡ್ ಮಾಡ್ದಾನ, ರೇಷನ್ ಅಕ್ಕಿ ಹಾಕಿ ಬೇಳೆ ಸಾರು ಮಾಡಿ ಇಟ್ಬಿಡ್ತಾನೆ. ಹ್ಞೂ, ಅದು ತೊಗರಿ ಬೇಳೆ ಭಾಳ ತುಟ್ಟಿದಾವೆ, ಅದಕ್ಕೆ ಬೆರೆಸಿ ಬೇಳೆ ಹಾಕ್ತಾನೆ, ಕೆಂಪನ್ ಬೇಳೆ. ಹ್ಞೂ.
ಯವ್ವ, ನಾ ಸಾಲಿಗೆ ಹೋಗಿ ಬರ್ತೀನಿ. ಮತ್ತು ನಂಗೆ ಇದಕ್ಕೆ ಏನದ ಬುಕ್ ತೊಗೊಳಕ್ಕೆ ಒಂದು 200 ರೂಪಾಯಿ ಬೇಕಾಗಿದ್ದೆವ್ವ. ಬುಕ್ ತೊಗೊಂಡು ಹೋಕ್ಕೇನಿ. ಬುಕ್ಕು ಮತ್ತು ಪೆನ್ನ ಬೇಕಾಗ್ಯಾವ.
ಅಲ್ಲ, ಇನ್ನೇನು ಮುಗ್ಯಾಕ ಬಂತ ಸಾಲಿ, ಮತ್ತಿನ್ನೇನು ಹೋಕ್ಕಿ? ಬೇಡ. ಈಗ ಎಲ್ಲಿ ಬುಕ್ ತಗೊಳ್ಳೋದು, ಹೋಗೋದು, ಮಾಡೋದು ಅಂತ ಮಾಡ್ತಿ. ಇದ್ರಾಗ ಇದನ್ನ ಮಾಡಿಬಿಡಪ್ಪ. ಮತ್ತು ಎಲ್ಲಿದ? ಹ್ಞೂ.
ಯವ್ವ, ಫಸ್ಟ್ ಇಯರ್ ಹಚ್ಬೇಕಿನ. ನೀ ಏನು ಬರೀ ಇದನ್ನ ಮಾಡ್ತಿ? ಹೋಗತ್ತ, ತಲೆ ಕೆಡಿಸ್ಬೇಡ ನಂದು. ನನಗೆ ಹಚ್ಚಾಕನು ರೊಕ್ಕ ಬೇಕೀಗ. ಮತ್ತು ಅಡುಗೆ ಏನು ಮಾಡಿದೀಗ? ನಂಗೆ ಹೊಟ್ಟೆ ಭಾಳ ಹಸ್ತತಿ. ನನಗೆ ಮಧ್ಯಾಹ್ನ ಊಟಕ್ಕೆ ಇಲ್ಲೇ ಬರ್ತಾನ.
ಆತು. ಅಡುಗೆ ಇದನ್ನು ಬ್ಯಾಳೆ ಪಲ್ಯ ಮಾಡೇನಿ, ಹಿಟ್ಟಿನ ಜುನ್ಕ ಮಾಡೇನಿ, ಮತ್ತು ಉದುರು ಜುನ್ಕಾನು ಮಾಡೇನಿ. ಉಪ್ಪಿನಕಾಯಿ ಹಾಕಿದ್ನಿ, ತೊಂಡೆಕಾಯಿದ್ದು ಕಂಚಿಕಾಯಿ ಉಪ್ಪಿನಕಾಯಿ ಹಾಕಿದ್ನಿ.
ಹೌದಾ, ಅಲ್ಲೇ ಮಜ್ಜಿಗೆ ಕಡ್ದು ಬೆನ್ನಿ ಬೆನ್ನಿ ಇಟ್ಟೇನು, ಬೆನ್ನಿಯಾಗ ಬಿಸಿ ಬಿಸಿ ರೊಟ್ಟಿ ಹಸ್ಕೊಂತೀನಿ. ರೊಟ್ಟಿ ಮಾಡಿ ಇಟ್ಟೇನು ಬುಟ್ಟ್ಯಾಗ, ಮತ್ತು ಅನ್ನಕ್ಕೆ ಇಟ್ಟೇನಿ. ಈಗ ಅನ್ನ ಕುದೀತಂದ್ರೆ ಮುಗಿತತ್, ಅಡುಗೆ ಮನ್ಯಾಗಿನ ಹೊರೆ ಎಲ್ಲ ಮುಗಿತತಿ. ತಿಂದಾಗ ನಾನು ಹೊರಗೆ ಬಂದು ಕುಂದಿರ್ತಾನಪ್ಪ. ಓ ಅಲ್ಲಿ ಜಳ ಅಂದ್ರೆ ಜಳ ಅಟ್ಟು ಜಳ ಆಗತ್ತತ್ ನೋಡಿ. ಒಂದು ಡಾಪಟಿ 30 ರೊಟ್ಟಿ ಬರ್ದಾನೆ ನಿಮ್ಮ ಅಪ್ಪ ತಿಂದ ಒಂದು 4 ರೊಟ್ಟಿ ತಿಂದು 4 ರೊಟ್ಟಿ ಕಟ್ಕೊಂಡು ಹೊಡ್ದ, ಇನ್ನೇನೈತಿ? ಅದಕ್ಕೆ ಇನ್ನೇ ಲಕ್ಷ್ಮಕ್ ಬಂದಿಲ್ಲ?
ಬಂದಿಲ್ಲ ನಾ ಅಕ್ಕ, ಆಕಿ ಅಲ್ಲೇ ಹೊಲಿಗೆ ಕ್ಲಾಸ್ನಾಗ ಇರ್ಬೇಕಾಕಿ. ಆಕಿ ಬಂದ್ರೆ ನೋಡ್ಕೊಂತಿರ್ತಾನೆ, ನಾನು ಹೊರಗೆ ಹೋಗ್ತೇನೆ, ಅಲ್ಲೇ ಇರ್ತೀನಿ ಈಗ. ಯಾವಾರ ಏನಾರ ಅನ್ಲಿ, ಹಾಂ ಚಪ್ಕಿನ ತೆಗಿತಾನೆ ನಮ್ಮ ಅಕ್ಕಾಗ ಏನಾರ ಅಂದ್ರೆ. ಹ್ಞೂ.
ನಿಂದ್ರಪ್ಪ, ಯಾರ್ದೋ ಫೋನ್ ಬರಕತ್ತೈತಿ. ಹಲೋ, ಹ್ಞೂ ಹೇಳ್ಬೇ, ಯಾಕೆವ ಫೋನ್ ಹಚ್ಚಿದೆಯಲ್ಲ? ಅದು ಮಗಳ, ಅದು ಹುಡುಗನ ಕಡೆಯವರು ಬರ್ತಾರಂತ ಅಂದಿದ್ನಲ್ಲ, ಅವರು ಬರ್ತಾರಂತ ನೋಡಿ ಇವತ್ತು. ಮತ್ತು ಹುಡುಗಿಗೆ ಎಲ್ಲಿ ಹೋಗ್ಬೇಡನ, ಇವತ್ತು ಮಧ್ಯಾಹ್ನ ತನ ಅಂದ್ರೆ ಬರ್ತಾರಂತ. ಮತ್ತೇನು ನೀವೇನು ಗದ್ಲ ಪದ್ಲ ಹಾಕೋಕೆ ಹೋಗ್ಬೇಡ್ವಾ, ಅವಲಕ್ಕಿ ಪವಲಕ್ಕಿ ಅಂತೇಳಿ ಚಾ ಮಾಡಿ ಇಟ್ಟು ಬಿಸ್ಕಿಟ್ ಕೊಟ್ಬಿಡು. ಸುಮ್ಮ ಅವಲಕ್ಕಿ ಪವಲಕ್ಕಿ ಅಂತ ಗದ್ದಲ ಹಾಕೊಂಡು ಒಬ್ಬಕ್ಕೆ ಇರ್ತೀಯಲ್ಲ, ಎಲ್ಲಿ ಮಾಡ್ತಿ? ನಾನು ಬರಾತಿಲ್ವಾ ನೋಡು. ನಾಳೆ ಮಾತು ಹುಡುಗಿ ಹೆಂಗಾರ ಬಿಡಲಿ ಬಿಡಲಿ, ನಾಳೆ ನನ್ನ ಮೇಲೆ ನಿನ್ನ ಗಂಡು ಹುಚ್ಚು ಹಚ್ಚು ಅನ್ಬಾರ್ದಲ್ಲ. ಅದಕ್ಕೆ ಎಲ್ಲಿ ಹೊಸ ಬರೀ ನಾ ಬರಾಕತ್ತಿಲ್ಲ. ಇಲ್ಲಿ ಮನ್ಯಾಗ ನಮ್ಮ ಮಾನಸ ಒಂದು ಗದ್ಲ ಹಿಡ್ದೈತಿ ವಾ ಪಾಪ ಅತ್ರ ಮಗಳಿಗೆ ರೊಕ್ಕದ ಖರ್ಚ ರೊಕ್ಕದ ನಿಗ್ರ ಆಗತೈತಿ. ಇವು ನೋಡ್ರಿ ನಿಮ್ಮ ತಮ್ಮ ದೇವು ಇವು 1 ರೂಪಾಯಿ ಸಡ್ಸುವಲ್ಲ, ರೊಕ್ಕೇನು ಹಿತ್ಲಾಗ ಗಿಡದಾಗ ಹುಡ್ತಾವನ ಅಂತಾನಂತ. ಪಾಪ ಹುಡುಗಿನ ನಿಗ್ರಿಸಿ ನೀರು ಕುಡಿಯತ್ತಾರ. ಈದಾರ ಏನಿ ಜಿಪುನ್ ಹಂದಿ, ಏನು ಮಾಡೋದು? 1 ರೂಪಾಯಿ ಕೇರ್ ಅದಕ್ಕೆ 1 ರೂಪಾಯಿ ಬಡ್ಡಿ ಹಾಕ್ತಾರೆ. 1,000 ರೂಪಾಯಿ ಕೊಟ್ಟ ಅಂತ 100 ರೂಪಾಯಿ ಹಾಕಿ ಬಡ್ಡಿ ಕೊಡಂದ ಅಂತ. ಏನು ಮಾಡ್ತಿ? ಅದನ್ನು ಟೈಮ್ ಕೊಟ್ಟ ಅಂತ ಒಂದು 4 ವಾರದಾಗ ಅಂದ್ರೆ ಕೊಟ್ಟು ಬಿಡ್ಬೇಕಂತ ಆಕಿದ. ಆಕಿಗೆ ಪಾಪ ದಿನಕ್ಕೆ ಕೂಲಿ ಹೋದ್ರೂ 70 ರೂಪಾಯಿ ಬರೋದಿಲ್ಲ, ಹೆಂಗೆ ಕೊಡ್ಬೇಕದು ಹುಡುಗಿ? ಸಾಕಾಗೈತೆ ನನಗರ. ಅದಕ್ಕೆ ನನ್ನ ಇವು ಬರ್ತಾವಲ್ಲ ಗಂಡು ಸತ್ತದ ಪಗಾರ, ಅವನ ತಗೊಂಡ ಕೊಟ್ಟು ಬಿಡ್ತಾನೆ ಆಕಿಗೆ. ಮತ್ತು ನಂಗೆ 60 ವಯಸ್ಸದ ಪಗಾರ ಬರ್ತೈತಿ, ಅವನ ನೋಡ್ರಿ 1,000 ರೂಪಾಯಿ ಬಂತಂದ್ರೆ 12 1,000 ರೂಪಾಯಿ ಏನೋ ಇದು 600 ರೂಪಾಯಿನೋ ಬರ್ತೈತೆ. ಅದು ಎರಡು ಕೂಡಿ ಈಗ 3-4 ತಿಂಗಳು ಆತು ಬಂದೇನೇ ಇಲ್ಲ. ನೋಡ್ರಿ 1,000 ಬರ್ತೈತೋ ಏನು 1500 ಬರ್ತೈತೋ, ಅದಟ್ಟು ಬಂತಂದ್ರೆ ಅದನ್ನ ಬಗ್ಗೆ ಹರ್ಸಾಕ್ ಬರ್ತೈತಿ. ಅಷ್ಟು ಮಾಡ್ತೇನೆ ನೋಡು, ಬರ್ತಾರನ ನೋಡು, ಮತ್ತು ರೆಡಿ ಮಾಡಿ ಇಟ್ಕೋ. ಹೌದನ ಬೇ, ಇವತ್ತು ಬರ್ತಾರನ? ಆತ್ ತಗೋಬೇ. ಆಕಿನೂ ಹೊರಗೆ ಕ್ಲಾಸ್ ಹೋಗ್ಯಾಳ, ಈಗ ಬರ್ತಾಳ. ನಂದು ಮನ್ಯಾಗಿನ್ಗೆಲ್ಲ ಹೊರೆ ಮುಗೀತ, ಹೋಗ್ಯಾನ ಬಾಂಡೆ ಜಳಕ ಕಸ ಪರ್ಸಿ ಎಲ್ಲ ಮಾಡ್ಕೊಂಡೇನಿ, ಅನ್ನಕ್ಕೊಂದು ಇಟ್ಟೀನಿ, ಅದೊಂದು ಆರು ಆತು. ಆತು ತಗೊಂಗಾರ. ಆಕಿ ಬಂದ್ ಕೂಡ ಆಕಿನ ಸೀರೆ ಉಡಿಸಿ ರೆಡಿ ಮಾಡ್ತಾನು. ಮತ್ತು ಇನ್ನೇನಿಲ್ಲಲ್ಲ. ಹ್ಞೂ, ಚಾಸ್ ಮಾಡ್ತಾವ ನೋಡೋ ಕಾರ್ಯಕ್ರಮ ಇಟ್ಕೊಳ್ಳೋಣ. ಅವ್ರ ಅಪ್ಪ ಕೆಲ್ಸಕ್ಕೆ ಹೋದ, ಮತ್ತು ಮನ್ಯಾಗ ಈಗ ಸಂಜು ಮಂಜು ಇಬ್ಬರು ಅದಾರ, ಅವ್ರನ್ನ ಇಟ್ಕೋತೇನೆ. ನೀವು ತಗೊಂಡು ಆಡಕ್ ಬೇಕಲ್ಲ, ಚಾ ಪಾನಿ ಕೊಡಕ್ಕೆ ಬೇಕಲ್ಲ, ಮತ್ತು ನಾವು ಮಾಡ್ದಕ್ಕೈತಿ. ಅದಕ್ಕೆ ನಾ ಅಲ್ಲಿ ಕುಂಡಿರ್ತೇನೆ, ಅವ್ರ ಅಪ್ಪಂದಾಗ ಹೇಳಕ್ಕೆ ಬರ್ತದಂತ. ಇವರಿಬ್ರು ಇರ್ತಾರೆ. ಇವ ನಮ್ಮ ಕೊಡ್ತಾನ ಇವ ಸಣ್ಣ ಅವ ಆಟ ಸಿಟಕದಾನ, ಏನೋ ಕೊಡೋದಿಲ್ಲ ಅವ ಮಾಡೋದಿಲ್ಲ. ಇವ್ ಕೊಡ್ತಾನ ತಗೋತಾನ ಮಾಡ್ತಾನ ನನ್ನ ಸಣ್ಣ ಮಗ. ಇದನ್ನ ಮಾಡ್ತಾನ ತಗೋಬಿ. ಮತ್ತು ಹಂಗ್ಯಾಕಂತಾನಂತ ದಿವ್ಯಾ, ಏನು ಮಕ್ಕಳು ಕಡಿತೈತಂತಾನ ಅಲ್ಲ ಪಾಪ. ಅದಕ್ಕೆ ಹೋಗಿ ಮುದುಕಕ್ಕೆ ಗಂಟು ಹಾಕಿದವ ಅವ. ಈಗ ನೋಡ್ರಿ 1 ರೂಪಾಯಿ ಕೊಡೋದಿಲ್ಲ ಅಂದ್ರೆ ಗಿಡದಾಗ ಕೊಡ್ತಾವ ಅಂದ್ರೆ ಗಂಡಸಾಗಿ ದುಡಿತಾರ ಅಂದ್ಮೇಲೆ ಕೊಡ್ಬೇಕಪ್ಪ. ಮಾತಾಡೋ ಮಾತುಗಳು ನೋಡಿರ್ತರು. ನಾ ಆಗ್ಬೇಕಾಗಿತ್ತು ಸುಮ್ಮ ಎಲ್ಲಿದ ಇನ್ನ ನನಗೆ ಬೇರೆ ಕೆಕ್ಕೆ ಅದಾಳು ಅಂತ ಏಕೆ ಸುಳ್ದ ನಾನು. ಏನು ಚಿಂತೆ ಮಾಡಬೇಡ ಅನ್ನಕ್ಕಿಗೆ ಪುಟ್ಟಕ್ಕ.
ಮತ್ತು ಇದಕ್ಕೆ ನೋಡೋಣಂತೆ, ನಂದು ಒಟ್ಟು ಸೌಡ್ ಸಿಕ್ತಂದ್ರೆ ನಮ್ಮ ಲಕ್ಷ್ಮೀನ ಮೆಟ್ ಕೆಚ್ಚಿ ಬೇಕಾರೆ ಆಕೆ ಗಂಡನ ಹುಡ್ಕಾಕ ನಾವ ಸಂಜುನ ಕರ್ಕೊಂಡು ಹೋದ್ರಾತ. ಈ ಮಂಜು ಅವರಪ್ಪ ಮನ್ಯಾಗ ಇರ್ತಾರೋ, ನಾನು ಸಂಜು ಮತ್ತು ಅಕ್ಕಿ ಈ ಮೂರು ಮಂದಿ ಹೋಗಿ ಎಲ್ಲ ವಿಚಾರಿಸಿ ಬರ್ತೇವೆ. ನನಗೂ ಒಬ್ಬ ಮಕ್ಳು ಸಣ್ಣ, ನಾವು ಕೇಳಲಿಲ್ಲ ಮಾಡಲಿಲ್ಲ. ಈಗ ಹೋಗಿ ನೋಡಿ ಬಂದ್ರಾತ. ಇವ್ ಮಕ್ಕಳ ಹಾಲು ಬಂದಾಗಪ್ಪ ಇವಂಗ ಯಾರಿಗೆ ಇವಂಗ ದೇವ್ಯಾಗ ಅವನ ಹೇಳಾರಲ್ಲ ಕೇಳಾರಲ್ಲ, ಯಾರ ಗಡ್ಡಿ ಹೆಚ್ಚಾರ ಇದ್ರ ಅಕ್ಕಿತ್ತು ತಂದೆ ತಾ ಮಾಡಾಕತ್ತಾನ. ಆತ್ ತಗೋಬೆ, ನಾನು ಹೊರೆ ಮಾಡ್ಕೋತೇನೆ. ಬಡ ಬಡ ಮಾಡ್ಕೊಂಡು ಆಕೆ ಬಂದ್ರೆ ಸೀರೆ ಉಡಿಸ್ತಾನೆ. ಸೀರೆ ಉಟ್ಕೊಳಕಟ್ಟೊಂದು ಬರೋದಿಲ್ಲ, ಅದಕ್ಕೆ ಸೀರೆ ಉಡಿಸಿ ರೆಡಿ ಮಾಡ್ತಾನು. ಬಂದ್ರಂದ್ರೆ ಚಾ ಉಪ್ಪಿಸ್ಕಿಟ ಮಾಡಿ ನೋಡೋ ಕಾರ್ಯಕ್ರಮ ಇಟ್ಕೋತಾವ. ಯವ್ವ ಮಗಳ, ಒಂದು ವಿಷಯ ಹೇಳ್ಬೇಕು. ಈಗ ನೋಡಾಕ ಬರ್ತಾನಂದ ಹುಡುಗ, ಮತ್ತು ಏನು ನೋಡು, ಏನು ಸುಳ್ಳು ಹೇಳ್ತಾರೋ ಮಾಡ್ತಾರೋ, ನಾಳೆ ನನ್ನ ಮೇಲೆ ಅಪವಾದ ಬರಬಾರ್ದು. ಯಾಕಾರ ಬಂದು ಏನೋ ಅನ್ನೋ ಚಿಂತೆ ಒಂದು ಬಂದೈತಿ. ಹೇಳ್ಬಾರ್ದು ಮಗಳು ಮೊಮ್ಮಗಳ ಮದುವೆ ಆಗ್ಲಿ ಅನ್ನೋದು ಒಂದು ಚಿಂತೆ ಎಲ್ಲ ನನ್ನ ನಿಗ್ರಾಗೈತಿ. ನೋಡಿ ನೀನನ್ನು ಮಾಡಿ ಕೊಡುವ, ನಾಳೆ ನನ್ನ ಮೇಲೆ ಅಪವಾದ ಬರಬಾರ್ದು ನೋಡು. ಆ ತಗೋಬಿ, ನೀ ಏನು ಚಿಂತೆನ ಮಾಡಕ್ಕೆ ಹೋಗ್ಬೇಡ.
ನೋಡ್ರಿ ಅನ್ನಾರ, ಹುಡುಗ ಏನು ಮಾಡ್ಕೊಂಡದಾನ್ರಿ? ನಮ್ಮ ಹುಡುಗ ಬಾಡ್ಗಿ ಗಾಡಿ ಹೊಡಿತಾನೆ ರೀ, ಮತ್ತು ಪಗಾರ ಚಲೋ ಐತ್ರಿ. ನಮ್ದು ಒಂದು ಸ್ವಂತ ಮಾಲ್ ಗಾಡಿ ಐತಿ, ಅದನ್ನು ಹೊಡಿತಾನ. ಮತ್ತು ಹಂಗೆ ಹಿಂಗೆ ಬಾಡ್ಗೆ ಬಂದ್ರೆ ನಮ್ದು ಒಂದು ಟಾಟಾ ಏಸ್ ಐತಿ, ಅದನ್ನು ಹೊಡಿತಾನೆ ರೀ. ಬಾಡ್ಗಿನ ಹೊಕ್ಕಾನ, ಮತ್ತು ಹಿಂಗೆ ಮಾಲ್ ಗಾಡಿದು ಮಾಲ್ ಅದು ಇದು ಬಂತು ಉಸ್ಕಿಂದದು ಅಂತಂದ್ರೆ ಹಿಂಗೆ ಅದನ್ನು ಹೊಕ್ಕಾನ ರೀ. ಮತ್ತು ರಾತ್ರಿ ಪತ್ರಿ ಏನಿಲ್ಲ ರೀ, ನಾವು ರಾತ್ರಿ ಪತ್ರಿ ಕಳ್ಸಂಗಿಲ್ಲ. ಇಬ್ಬರು ಗಂಡು ಮಕ್ಳು ಅದಾರ, ಅದೆಲ್ಲ ಏನಿಲ್ಲ ರೀ. ಮತ್ತು ಗಾಡಿ ಹೊಡಿತಾನೆ ನೋಡ್ರಿ.
ಹುಡುಗಿ ಏನು ಓದ್ಯಾಳ್ರಿ? ಮತ್ತು ಅಡ್ಗೆ ಪಡ್ಗೆ ಎಲ್ಲ ಬರ್ತೈತಲ್ರಿ? ಆಕಿ SSLC ಓದ್ಯಾಳ್ರಿ, 10ನೇತಿ ಮುಗ್ದೈತ್ರಿ. ಮತ್ತು ಒಂದು ವರ್ಷ NTCನೂ ಕಲಿತಳ್ರಿ. ಕಂಪ್ಯೂಟರ್ ಕೋರ್ಸು ಮಾಡ್ಯಾಳು, NTCನೂ ಕಲಿತ್ಲ. ಅದಾದ್ಮೇಲೆ ಈಗ ನಾವು ಹೊಲಿಗೆ ಹೆಚ್ಚಿದ್ದು ರೀ, ಮನ್ಯಾಗ ಏನು ಕುಂಡ್ರದಂತೇಳಿ ನಮ್ಮವ್ವ ಬಂದಂದ್ಲ. ಮತ್ತು ಗೊಂಡಿ ಕೆಲಸ ಅನ್ನತ್ತೇಳ್ರಿ ನಮ್ಮವ್ವ. ಗೊಂಡಿ ಕೆಲ್ಸಕ್ಕೆ ಹೋಗಲ್ಲನ್ರಿ? ಅದು ಮಾಡತ್ತಿದ್ರಿ ಮೊದಲು ಗೊಂಡಿ ಕೆಲಸ ಅದನ್ನ ಅಂತ ಹೇಳಿದಾರ. ಆದ್ರೆ ನಾವು ಬಿಡಿಸಿ ನಾವು ಗಾಡಿ ಕೊಡಿಸಿದ್ರಿ. ಮಂದಿ ಕೈ ಹೋಗೋದಕ್ಕಿಂತ ನಮ್ದು ಒಂದು ಸ್ವಂತ ಉದ್ಯೋಗ ಇರಲಿ ಅಂತೇಳಿ ಗಾಡಿನೂ ಹೊಡಿಯಾಕ ಬರ್ತೈತಲ್ಲ, ಲೈಸೆನ್ಸ್ ಪೈಸೆನ್ಸ್ ಎಲ್ಲ ಮಾಡ್ಕೊಂಡ್ರಿ. ಹಂಗಾಗಿ ಗಾಡಿ ಹೊಡಿಪ, ನಮ್ದು ಬಾಡಿಗೆ, ಮಂದಿ ಕೈಗೆ ಎದಕ್ಕೆ ಹೊಕ್ಕಿ, ಬೇಡ ಮಂದಿ ಕೈಗೆ ಹೋಗುದು ಅಂತೇಳಿ ನಾವು ಒಂದು ಮಾಲ್ ಗಾಡಿ ಒಂದು ಟ್ಯಾಕ್ಸ ಕೊಡಿಸಿದೇವ್ರಿ. ಅದನ್ನ ಮಾಡ್ಕೊಂತ ಹೊಂಟಾನೆ. ಎಲ್ಲ ಅವಂದ ಜವಾಬ್ದಾರಿ, ಎಲ್ಲ ಅವನ ಹೆಸರ್ಲೇನ ಅದಾವ ಎರಡು ಗಾಡಿ. ನಾವೇನು ಒಂದು ನಮ್ಮ ಹೆಸರಲ್ಲೇ ಮಾಡ್ಕೊಂಡಿಲ್ಲ, ಒಂದೇನು ಈ ಸಣ್ಣ ಅವನ ಹೆಸರ್ಲೇನೂ ಇಲ್ಲ, ಏನಿಲ್ಲ. ಎರಡು ಗಾಡಿ ಅವನ ಹೆಸರ್ಲೇನ ಅದಾವು. ಮತ್ತು ಎರಡು ಮನೆ ಅದಾವ್ರಿ. ಒಂದು ಮುಂದೆ ಐತಿ, ಒಂದು ಹಿಂದೆ ಐತಿ, ಎರಡು ಮನೆ ಅದಾವು. ಅಂದ್ರೆ ಮುಂದೆ ಹಿಂದೆ ಅಂದ್ರೆ ನಾವು ಹಿತ್ಲಾಗ ಒಬ್ರು ಇರ್ತಾರೆ, ಮುಚ್ಚ ಕಡೆ ಒಬ್ರು ಇರ್ತಾರೆ, ಹಂಗೆ ರೀ. ನಮ್ಮ ಮನೆಗೆ ಏನು ಇರ್ತಾಳೆ ಅವ ಅವ್ರಿಗೆ ಸಂಬಂಧ ಬರ್ತೈತಿ, ಒಂದು ಹಿತ್ಲಾಗ ನಮ್ಗೆ ಸಂಬಂಧ ಬರ್ತೈತಿ. ಮತ್ತು ಈಗ ಇದ್ದದ್ದ ಕರೆ ಹೇಳ್ಬೇಕು ನೋಡ್ರಿ ಅದಕ್ಕೆ. ಮತ್ತು ಇವ ನನ್ನ ಸಣ್ಣ ಮಗ ಇನ್ನು ಓದಾಕತ್ತಾನ ರೀ. ಇನ್ನು ಮುಗ್ಯಾಕಂತ ಏನೋ BA ಮಾಡತ್ತಾನ. ಅದು ಮುಗಿತಂದ್ರೆ ಒಂದು ಹೊತ್ತ ಏನು ನೋಡಬೇಕು. ಆದ್ರೆ ನಾವು ಇನ್ನೂ ಒಂದು 2 ವರ್ಷ ಬೇಡ ಅನ್ನತಾನ. ಅದಕ್ಕೆ ಮತ್ತೆ ಇವ್ ವಯಸ್ಸಾಗಕತ್ತಲ್ಲ ದೊಡ್ಡ ಅವಂಗ, ಅದಕ್ಕೆ ಮದುವೆ ಮಾಡ್ರಾತು. ಅವಂಗ ಇವಾಗ 5 ವರ್ಷ ಬರ್ಕ್ರಿ. ನಂಗೆ 5 ವರ್ಷ ಮಕ್ಕಳಾಗಲಿಲ್ಲ, ಹಿಂಗಾಗಿ ದೂರ ಆತು. ಅವಂಗ ಇವಾಗ 5 ವರ್ಷ ಬರ್ಕೈತಿ. ಮತ್ತು ನೋಡ್ರಿ, ನಮಗೆ ಹುಡುಗಿ ಫೋಟೋ ನೋಡಿದಾಗ ಇಷ್ಟ ಆತ. ಇನ್ನೇನು ಮತ್ತು ಬಂದು ನೋಡೋ ಕಾರ್ಯಕ್ರಮ ಇರ್ತೈತಲ್ಲ, ನೋಡ್ರಿ ಆತಂತೇಳಿ ಬಂದ್ವಿ ರೀ. ನಮ್ಮ ಕಡೆ ನೋಡಾಕ್ ಬಂದಾಗ ಹಿಂಗೆ ಹಣ್ಣು ಸೀರೆ ಅದು ತರೋದಿಲ್ರಿ. ಏನಾಗೈತೆ ಗೊತ್ತಾನ ಅಕ್ಕಾರ, ನಮ್ಗೆ ಹುಡುಗಿ ಫೋಟೋ ನೋಡಿ ಇಷ್ಟ ಆಗಿತ್ತು ರೀ. ಅದಕ್ಕೆ ಮತ್ತೆ ಇನ್ನು ನಿಮಗೆ ಒಪ್ಪಿಗೆ ಆದ್ರೆ ಮಾತುಕತೆ ಮುಗಿಸ್ಕೊಂಡು ಹಣ್ಣಿಟ್ಟು ಹೋಗ್ಬಿಡೋಣಂತೆ ನಾವು ಬಂದ್ರಿ. ಮತ್ತು ನೀವು ಹ್ಞೂ ಅಂದ್ರೆ ನಾವು ಅಷ್ಟೇ ಮಾಡ್ಬಿಡ್ತಾರೆ. ನಾವು ಮದುವೆ ಭಾಳ ದಿನ ಇಟ್ಕೊಳ್ರಿ, ಬರೀ 3 ದಿನ ರೀ. 3 ದಿನದಾಗ ನಮಗೆಲ್ಲ ಮುಗಿಸ್ಬೇಕ್ರಿ. ನಮ್ಮ ಹುಡುಗ ಒಂದು ಸ್ವಲ್ಪ ಬೇರೆ ಊರಿಗೆ ಬಾಡಿಗೆ ಬಂದೈತ್ರಿ, ಮತ್ತು ಒಂದು ಕೆಲಸ ಐತಿ. ನಾವು ಒಟ ಇದು ದೇವಸ್ಥಾನಗಳಿಗೆ ಹೋಗಿ ಬರ್ಬೇಕಾಗೈತ್ರಿ, ವಯಸ್ಸಾತ್ರಲ್ಲ. ಹಾಗಾಗಿ ನಾವು ಟಿಕೆಟ್ ಬುಕ್ ಮಾಡಿದೇವ್ರಿ. ಅಲ್ಲಿ ಬಸ್ ಇರ್ತದಲ್ಲ, ಅದನ್ನು ಬುಕ್ ಮಾಡಿದೇವ್ರಿ 25,000 ಕೊಟ್ಟು. ಅದಕ್ಕೆ ನಾವು ಹೋಗಾರ್ದರಿ. ಮದುವೆ ಮಾಡಿಬಿಟ್ರೆ ಇವ್ರ ಗಂಡ ಹೆಂಡತಿ ಇರ್ತಾರೆ, ಮತ್ತು ಅವಂಗೂ ಅಡ್ಗೆ ಪಡ್ಗೆ ಆಕೈತಿ. ನಾವು ಹೋದ್ರೆ ಒಂದು ತಿಂಗಳು ಹೋಗಾರ. ಈಗ ಮತ್ತು ಬರಾರು ಇಲ್ಲ. ಅದಕ್ಕೆ ಎಲ್ಲ ಮುಂದಕತಿ ಒಂದು ಮದುವೆ 3 ದಿನದಾಗ ಮಾಡಿ ಮುಗಿಸ್ಕೊಂಬಿಡಾರ ನಾವ್ರಿ. ಅದಕ್ಕೆ ನೀವು ಹ್ಞೂ ಅಂದ್ರೆ ಇವತ್ತು ಹಣ್ಣಿಟ್ಟು ಹೋದ್ರೆ ಆತು, ಎಲ್ಲ ಚಲೋ ದಿನ ಐತಿ. ನಾಳೆ ಸೀರೆ ಪಾರಿ ಅರ್ಬಿ ಬಂಗಾರ ಏನು ತೆಗೆದಿರ್ತದೆ ತೆಗೆದು ನಾಡ್ದು ಚಲೋ ಐತಂತ ಅಕ್ಕಿ ಕಾಳು ಹೋಗೋದು ಬಿಟ್ರಾತಂತ ನಂದು. ಅಯ್ಯಯ್ಯ, ಅದೇ ಹೆಂಗೆ ಆಕತ್ರಿ? ಹುಡುಗನ ಬಗ್ಗೆ ಏನು ಗೊತ್ತಿಲ್ಲ, ಕೂನಿಲ್ಲ, ಒಮ್ಗಿಲೆ ಕೊಡಕ್ಕೇನ. ನನ್ನ ಮಗಳೊಂದು ಮಾತು ಕೇಳ್ತೇನೆ ರೀ, ಆಕೆಗೆ ಇಷ್ಟ ಆಯ್ತಂದ್ರೆ ಇದನ್ನ ಮಾಡೋಣ. ಮತ್ತು ನನ್ನ ಮಗಳದು ನಿಮಗೆ ಗೊತ್ತಿರ್ಬೇಕಲ್ಲ.
ಹಾಂ ಹಾಂ ಗೊತ್ತೈತ್ರಿ, ಹೇಳಿದಾರೆ ತಗೋರಿ, ನಿಮ್ಮ ವಾರ ಎಲ್ಲ ಹೇಳಿದಾರೆ. ಪೈಲ ಒಂದು ಸಣ್ಣಕ್ಕಿದ್ದಾಗ ಮದ್ವೆ ಮಾಡಿದ್ದು ಅವರಪ್ಪ, ಅದು ಹೊಲ್ದ ಮದ್ವೆ, ಅದು ಹುಡುಗಿಗೆ ಇಷ್ಟ ಇರಲಿಲ್ಲ, ಅವ್ನು ಸಣ್ಣ ಹುಡುಗಿದ್ದ, ಆಕೆ ಸಣ್ಣ ಹುಡುಗಿದ್ಲು, ಭಾಳ ಪಾಳ ಏನು ಮಾಡಿಲ್ಲ ಅಂತೆಲ್ಲ ಹೇಳಿದಾರೆ. ನನಗೆಲ್ಲ ಗೊತ್ತೈತಿ, ಕತೆ ಮಾಡಿ ಹೇಳಿದಾರೆ. ನೀವೇನು ಚಿಂತೆ ಮಾಡಬೇಡ್ರಿ, ನಿಮ್ಮ ಮಗಳ ಬಗ್ಗೆ ಎಲ್ಲ ಚಲೋ ನೋಡ್ಕೊತ ಹೋಗಿಲ್ಲೋ ಅನ್ನೋ ಚಿಂತೆ ಬೇಡ. ಮತ್ತು ಎಲ್ಲ ಚಲೋನೇ ಐತ್ರಿಪ್ಪ, ನಾವೇನು ಹಂಗೆ ಇದು ಇಲ್ಲ ಏನೂ ಇಲ್ಲ. ನಮ್ಮ ಮನ್ಯಾಗ ಏನು ಜಾಸ್ತಿ ಅಡ್ಗೆ ಅಂತ ಇದು ಏನು ನಿಗ್ರಿಲ್ಲ ರೀ, 4 ರೊಟ್ಟಿ ಮಾಡಿ ರಗಡ್ರಿ, ಮತ್ತು ಏನು ನಿಗ್ರಿಲ್ಲ ನೋಡ್ರಿ. ಎಲ್ಲ ಮನೆ ಬಾಳೆ ನೆಟ್ಟಗೆ ಮಾಡ್ಕೊತವ್ರು ಅಷ್ಟು ಸಾಕು ನಮ್ಗಾರ. ನಮ್ಗೇನು ಹೆಣ್ಮಕ್ಳು ಇಲ್ಲ ರೀ, 2 ಗಂಡು ಮಕ್ಳು, ಆಕಿನ ಬಾಳಕಿನ ಹೆಣ್ಮಕ್ಳು, ಇನ್ನೊಬ್ಬಾಕಿ ಅವ್ನ ಹಿಂದೆ ಬಂದ್ರೆ ಆಕೆ ನಮ್ಗೆ ಹೆಣ್ಮಗಳು, 2 ಹೆಣ್ಮಕ್ಳು 2 ಗಂಡು ಮಕ್ಳು ಅಂತ ಹೋಗ್ಕೊಂಡು ನೋಡ್ರಿಪ್ಪ. ನಾವು ನಮ್ಮ ಮನಸ್ಸು ಹಿಂಗೈತ್ರಿ. ಮತ್ತು ನೋಡ್ರಿ ನಿಮ್ಮ ಇಚ್ಛೆ. ಎಲ್ಲ ನೀವು ಮಾತಾಡಕತ್ತೀರಿ, ಹುಡುಗ ಒಂದು ಮಾತು ಮಾತಾಡವಲ್ಲ. ಮತ್ತು ಹುಡುಗ ಹುಡುಗಿ ಮನಸ್ಸು ಬಂದಾಗ ಕೇಳಬೇಕು, ಹುಡುಗ ಹುಡುಗಿ ಏನು ಮಾತಾಡ್ತಾರನ್ನ ಕೇಳಬೇಕು. ಇಲ್ರಿ, ಅದು ನನಗೆ ಹುಡುಗಿ ಮನಸ್ಸಿಗೆ ಐತ್ರಿ. ನಾನು ಫೋಟೋದಾಗ ನೋಡಿನೇ ಇಷ್ಟಪಟ್ಟೇನಿ ರೀ. ಅದಕ್ಕೆ ನಮ್ಮಪ್ಪ ನಮ್ಮವ್ವ ಹೋಗೋಣಂತ ಕರ್ಕೊಂಡು ಬನ್ನಿ. ನಂದೇನಿಲ್ರಿ, ಎಲ್ಲ ನಮ್ಮಪ್ಪ ನಮ್ಮವ್ವ ಮಾತಾಡ್ತಾರೆ. ನಾನು ಅವ್ರು ಎಂಥ ಹುಡುಗಿ ತೋರಿಸ್ತಾರಂತ ಹುಡುಗಿ ಮದುವೆ ಆಗ್ಬೇಕು ಅನ್ನೋ ನನ್ನ ಆಸೆ ಇತ್ತು. ಅವರು ನನ್ನ ಇಷ್ಟದ ಪ್ರಕಾರನ ಹುಡುಗಿ ತೋರಿಸಿದಾರೆ, ನೋಡೋಕ್ಕೂ ಚಂದ ಅದಾರಲ್ರಿ. ಮತ್ತು ಏನು ಒಂದೇ ಮದುವೆ ಆದ್ರೆ ಏನು ಅವ್ರೇನು ಅವ್ರ ಜೊತೆ ಹೋಗಿದ್ದಿಲ್ಲ ಬಿಟ್ಟಿಲ್ಲ, ಎಲ್ಲ ಇಕ್ಕಟ್ನ್ಯಾಗ ಮುಗಿದು ಹೋಗೈತಿ. ನಮಗೂ ಗೊತ್ತೈತ್ರಿ, ಗೊತ್ತಿದ್ದ ಮದುವೆ ಮಾಡ್ಕೋದು ಚಲೋ. ನೀವು ಸುಳ್ಳು ಮುಚ್ಚಿಟ್ಟಿಲ್ಲ, ಎಲ್ಲ ಕರೆನೇ ಹೇಳಿ ಮದುವೆ ಮಾಡತ್ತಾರಲ್ಲ. ನನಗೆ ಹುಡುಗಿ ಒಪ್ಪಿಗೆ ಐತ್ರಿ, ನಿಮಗೆ ನಾವು ಒಪ್ಪಿಗೆ ಆದ್ರೆ ಮದ್ವೆ ಮಾತುಕತೆ ಮಾಡಿಬಿಡೋಣ ರೀ. ನಂದು ಏನು ಅಭ್ಯಂತರ ಇಲ್ರಿ.
ನಾ ಒಂದು ಸ್ವಲ್ಪ ನನ್ನ ಮಗಳ ಜೊತೆ ಮಾತಾಡ್ತೇನೆ ರೀ, ಆಮೇಲೆ ನಿಮ್ಗೆ ಹೇಳ್ತೇನೆ. ಆಯ್ತು ಅಕ್ಕರ, ಕೇಳ್ರಿ. ಯವ್ವ ಲಕ್ಷ್ಮಿ, ನಿನಗೆ ಹುಡುಗ ಇಷ್ಟ ಅದನ್ನ ಯವ್ವ? ಹ್ಞೂ ಬೇ, ನನಗೆ ಇಷ್ಟ ಆದಾರ ಯವ್ವ. ನನಗೂ ಹುಡುಗ ಇಷ್ಟ ಆದರು. ನೀವು ಹೆಂಗಂತೀರಿ ಹಂಗ ಬೇ. ಇನ್ನೇನ್ರಿ ಮತ್ತೆ ನನ್ನ ಮಗಳಿಗೇನು ಇಷ್ಟ ಆಗೈತಿ, ಇಲ್ಲೇ ತಾಂಬೂಲ ಬದಲಾಯಿಸ್ಬಿಡೋಣನ್ರಿ. ಹ್ಞೂ ರೀ, ಬರ್ರಿ ತಗೋ ಬರ್ರಿ ತಗೋರಿ. ನಮಗ ಹುಡುಗಿ ಒಪ್ಪಿಗೆ ಐತಿ. ಹಣ್ಣು ತಾಂಬೂಲ ಸೀರೆ ಉಡಿ ಎಲ್ಲ ತೊಗೊಂಬಂದೀವಿ ನಾವು. ಈ ಥರ ಹಣ್ಣು ಹಾಕಿ ಹೋಗ್ಬಿಟ್ರೆ ಹಣ್ಣು ಹಾಕೋ ಕಾರ್ಯಕ್ರಮ ಆತ್ರಿ. ನಾಳೆ ಇದನ್ನ ಮಾಡಿ ನಾವು ದಾಮ್ ದೋಮ್ಲೆ ಮದುವೆ ಮಾಡೋಕೆ ನಮಗೂ ಆಗೋದಿಲ್ಲ, ನಿಮಗೂ ಆಗೋಲ್ಲ ಅಂತ ಅನಿಸ್ತತಿ. ಒಂದು ಗುಡಿ ಮುಂದೆ ತಾಳಿ ಕಟ್ಟಿಸಿ ಮನ್ಯಾಗ ಸೀಮೆ ಊಟ ಮಾಡಿಬಿಡೋಣ್ರಿ ಅಂತಾರೆ. ನಿಮ್ಮ ಒಪ್ಪಿಗೆ ಏನೈತ್ರಿ? ಏ, ನಮಗೂ ಭಾಳ ಒಪ್ಪಿಗೆ ಆತ್ರಿ. ಮತ್ತು ನೀವೇನು ಹುಡುಗಿ ಹಾಕ್ತಾನಂತ ಹೇಳಲಿಲ್ಲ, ನಮ್ಮನ್ನೇನು ಕೇಳಲಿಲ್ಲ. ಇದು ಮಾತುಕತೆ ಮುಗಿಸ್ಕೊಂಡು ಹಣ್ಣು ತಗೊಳ್ಳೋಣಲ್ರಿ.